ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಮರುದಿನ ವಿದ್ಯಾಳನ್ನು ತನ್ನ ತವರು ಮನೆಗೆ ಬಿಡಲು ಜಾನಕಿ ಶ್ರೀಗೆ ಹೇಳಿ ತಾನು ಜೊತೆಗೆ ಹೋಗಿದ್ದಳು. ಅದೇ ದಿನ ರಾತ್ರಿ ವಿದ್ಯಾ ಮೈಸೂರಿಗೆ ಹೋಗುವವಳಿದ್ದಳು. ಮಧ್ಯಾಹ್ನ ಅವಳನ್ನು ಬಿಟ್ಟು ಸಂಜೆ ಊರಿಗೆ ವಾಪಸ್ಸಾಗುವಾಗ ರೋಡಿನ ಸೈಡಲ್ಲಿ ಹಚ್ಚಿದ್ದ ಪಾನಿಪುರಿ ಅಂಗಡಿ ನೋಡಿದ ಜಾನಕಿ, ಶ್ರೀ ಕಾರ್ ನಿಲ್ಲಿಸಿ ಎಂದಳು. ಯಾಕೆ ಜಾನಕಿಯವರೇ? ಬ್ರೇಕ್ ಹಾಕಿ ಕೂದಲು ಮೇಲೇರಿಸಿದ. ಪಾನಿಪುರಿ ನೋಡಿ ತಿನ್ಬೇಕು ಅನ್ನಿಸ್ತಿದೆ, ಬನ್ನಿ ತಿನ್ನೋಣ. ಕಾರ್ ಡೋರ್ ತೆಗೆದು ಅವನ ಉತ್ತರಕ್ಕೂ ಮೊದಲೇ ಕೆಳಗಿಳಿದು ಅಂಗಡಿಯ ಮುಂದೆ ಹೋಗಿ ನಿಂತಳು. ಅವಳ ಹಿಂದೆಯೇ ಬಂದ ಶ್ರೀ. ಒಂದು ಪ್ಲೇಟ್ ಪಾನಿಪುರಿ ಕೊಡಿ ಎಂದ. ಒಂದೇ ಪ್ಲೇಟಾ? ಹಾಂ, ನನಗೆ ಇದೆಲ್ಲ ಇಷ್ಟ ಆಗೋಲ್ಲ ಕೂದಲು ಮೇಲೇರಿಸಿ ಹೇಳಿದ ಶ್ರೀ. ನಿಮಗೆ ಇದಕ್ಕಿಂತ ಆ ಚಿಕನ್ನೇ ಇಷ್ಟ ಬಿಡಿ ಎಂದಳು ಜಾನಕಿ ಅವನ ಮೇಲೆ ಹುಸಿ ಕೋಪ ತೋರುವ ಹಾಗೆ. ಸುಮ್ಮನಿದ್ದ ಶ್ರೀ ಅವಳ ಮಾತು ಕೇಳಿಯೂ. ಅಂಗಡಿಯವ ಪಾನಿಪುರಿ ಹಾಕಿ ಶ್ರೀಯ ಕೈಗಿಟ್ಟ. ಶ್ರೀ ಜಾನಕಿಯ ಕೈಗೆ ಪ್ಲೇಟ್ ಕೊಟ್ಟು ಪ್ಲೇಟಿನಲ್ಲಿನ ಒಂದು ಪೂರಿ ತೆಗೆದು ಬಾಯಿಗಿಟ್ಟು, ಇದು ನಿಮಗೋಸ್ಕರ, ಚಿಕನ್ನಷ್ಟೇ ಅಲ್ಲ ಇದನ್ನೂ ತಿಂದಿದ್ದೀನಿ ಸರಿನಾ ಎಂದ ಅವಳನ್ನು ರಮಿಸುವಂತೆ. ಮುಗುಳ್ನಕ್ಕ ಜಾನಕಿ ಪೂರಿ ಹಿಡಿದು ಬಾಯಲ್ಲಿಟ್ಟಳು. ಅವಳನ್ನೇ ನೋಡುತ್ತಿದ್ದ ಶ್ರೀರಾಮನಿಗೆ ಜಾನಕಿಯನ್ನು ನೋಡಿದ ಮೊದಲನೇ ದಿನ ನೆನಪಾಯಿತು. ಅವಳು ತಿನ್ನುವುದನ್ನೇ ನೋಡುತ್ತಾ ನಿಂತಿದ್ದ. ಅದರ ಗಮನವೇ ಇಲ್ಲದೆ ಜಾನಕಿ ಖುಷಿಯಿಂದ ತಿಂದು ಮುಗಿಸಿ ಅವನ ಮುಖ ನೋಡಿದಳು. ಯಾಕೆ ಹಾಗೆ ನೋಡ್ತಿದ್ದೀರಾ? ಅಷ್ಟೊಂದು ಇಷ್ಟನಾ ನಿಮಗಿದು? ಹಾಗೇನಿಲ್ಲ, ತುಂಬ ದಿನ ಆಗಿತ್ತು ತಿಂದು, ಇವತ್ತು ನೋಡಿದ್ನಲ್ಲ ಅದಕ್ಕೆ ತಿನ್ನೋ ಮನಸ್ಸಾಯಿತು ಎಂದಳು ಜಾನಕಿ. ಅವಳ ಮಾತುಗಳನ್ನೇ ಕೇಳುತ್ತಾ ಅವಳ ಕೈಯಲ್ಲಿಯ ಪ್ಲೇಟ್ ತೆಗೆದುಕೊಂಡು ಅಲ್ಲೇ ಇಟ್ಟು, ನೀರು ಕುಡಿಯೋಕೆ ಕಾರಲ್ಲಿದೆ ನೋಡಿ ಎಂದ. ಕಾರಿನ ಹತ್ತಿರ ನಡೆದ ಜಾನಕಿ ಅಂಗಡಿಯವನ ಕೈಗೆ ದುಡ್ಡು ಕೊಟ್ಟ ಶ್ರೀಯನ್ನು ನೋಡಿ, ಸಣ್ಣ ಸಣ್ಣ ವಿಷಯಕ್ಕೂ ಎಷ್ಟೊಂದು ಕೇರ್ ಮಾಡ್ತಾನೆ ನನ್ನ ಇವನು ಎಂದುಕೊಂಡಳು. ಮತ್ತೆ ಮನೆಯ ಕಡೆ ಸಾಗಿತು ದಾರಿ. ಶ್ರೀ, ಅಷ್ಟೊಂದು ಕೋಪ ಹಠ ಇರೋರು ನನ್ನ ವಿಷಯದಲ್ಲಿ ಇಷ್ಟೊಂದು ಕಾಳಜಿ ತಾಳ್ಮೆ ಯಾಕೆ? ಅವನ ಪಕ್ಕ ಕುಳಿತ ಜಾನಕಿ ಕೂದಲು ಮೇಲೇರಿಸುತ್ತಿದ್ದವನನ್ನು ನೋಡುತ್ತಾ ಕೇಳಿದಳು. ನೀವು ನನ್ನ ಪ್ರೀತಿ ರೀ, ಹಠದಿಂದ ಪ್ರೀತಿನ ಪಡೆಯೋಕ್ಕಾಗೋಲ್ಲ ಎಂದ ದಾರಿಯ ಮೇಲೆ ದೃಷ್ಟಿ ನೆಟ್ಟು.
ಅವನ ಮಾತಿಂದ ಜಾನಕಿಗೆ, ಜಾನು, ನಾನು ಶ್ರೀನ ನೋಡಿದ ಒಂದೇ ದಿನದಲ್ಲಿ ಹೇಳ್ತೀನಿ ಅವನು ತುಂಬ ಒಳ್ಳೆಯವನು ಅಂತ. ನಿನ್ನನ್ನು ಬಿಟ್ಟು ಬೇರೆ ಹುಡುಗಿ ಜೊತೆ ಮಾತಾಡೋಕ್ಕೂ ಎಷ್ಟು ಹಿಂಜರಿತಾನೆ ನೋಡು. ಅವನು ಅಂಕಲ್ ಆಂಟಿ ಜೊತೆ ನಡ್ಕೊಳ್ಳೋದನ್ನು ನೋಡಿದ್ರೆ ನಿನ್ನ ವಿಷಯದಲ್ಲಿ ಅಷ್ಟೊಂದು ಕೆಟ್ಟದಾಗಿ ನಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ. ನಾಟಕ ಮಾಡೋರು ಪ್ರತಿದಿನ ನಾಟಕ ಮಾಡೋಕ್ಕಾಗಲ್ಲ ಅಲ್ವಾ? ಯಾವುದಕ್ಕೂ ನೀನು ಅವನ ಜೊತೆ ಮಾತಾಡಿ ಎಲ್ಲನೂ ಬಗೆಹರಿಸ್ಕೋ. ಇಲ್ದಿದ್ರೆ ಒಂದು ಸುಂದರವಾದ ಜೀವನಾನ ನೀನೇ ಹಾಳು ಮಾಡ್ಕೊಂಡ ಹಾಗಾಗುತ್ತೆ. ಅಂದು ಮನೆ ಬಿಡುವಾಗ ವಿದ್ಯಾ ಹೇಳಿದ ಮಾತುಗಳು ನೆನಪಾದವು. ಅದೇ ಕ್ಷಣಕ್ಕೆ ಜಾನಕಿ ತನ್ನ ಮನದಲ್ಲಿನ ಎಲ್ಲ ಗೊಂದಲಗಳಿಗೆ ಪರಿಹಾರ ಹುಡುಕಲು ಶ್ರೀರಾಮನ ಜೊತೆ ಮಾತನಾಡಬೇಕೆಂದು ಗಟ್ಟಿಯಾಗಿ ನಿರ್ಧರಿಸಿದಳು. ಕಾಲೇಜಿನ ಎಲ್ಲ ಕೆಲಸಗಳು ಮುಗಿದ ನಂತರ ಶ್ರೀಯ ಜೊತೆ ಕುಳಿತು ನಿಧಾನವಾಗಿ ಅವನಿಗೆ ಎಲ್ಲವನ್ನೂ ಹೇಳಿ ಕೇಳಿ ತಿಳಿದುಕೊಳ್ಳಬೇಕೆಂದು ಯೋಚಿಸಿದಳು. ಆದರೆ ಎಲ್ಲರನ್ನೂ ಅರ್ಥ ಮಾಡಿಕೊಳ್ಳುವ ಜಾನಕಿ ಶ್ರೀಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಎಡವಿದ್ದಾಳೆಂದು ಅವನಿಗಾದರೂ ಏನು ಗೊತ್ತು? ಸಮಾಧಾನದಿಂದ ಎಲ್ಲವನ್ನೂ ಬಗೆಹರಿಸಬೇಕು ಎಂದುಕೊಂಡವಳಿಗೆ ಸಂದರ್ಭಕ್ಕೆ ಸಿಲುಕಿ ತಾನೇ ಅವನ ಮುಂದೆ ಎಲ್ಲ ಸತ್ಯವನ್ನು ಬಿಚ್ಚಿಬಿಡುವಳೆಂಬ ವಿಷಯ ಅವಳಿಗೆ ತಿಳಿದಿರಲಾರದು. ಕಾಲೇಜಿನ ಕೊನೆಯ 2 ದಿನಗಳಿದ್ದವಷ್ಟೇ. ಕಾಲೇಜು ಮುಗಿಯುವ ಹಿಂದಿನ ದಿನ ಶ್ರೀ ತಾನು ಸಂಜೆ ಬರುವುದು ತಡವಾಗುವುದೆಂದು ಜಾನಕಿಗೆ ತನ್ನ ತವರು ಮನೆಗೆ ಹೋಗಿರುವಂತೆ ಮಧ್ಯಾಹ್ನವೇ ಹೇಳಿ ಸಿಟಿಯಿಂದ ಏನೋ ಕೆಲಸದ ನಿಮಿತ್ತ ಬೇರೆಯ ಊರಿಗೆ ಹೋಗಿದ್ದ. ಅದರಂತೆಯೇ ಜಾನಕಿ ಅಲ್ಲೇ ಇರುವ ತನ್ನ ತವರು ಮನೆಗೆ ಹೋಗಲು ಕಾಲೇಜಿನ ಮುಂದೆ ಆಟೋಕ್ಕಾಗಿ ನೋಡುತ್ತಾ ನಿಂತಿದ್ದಳು. ಅದೇ ಸಮಯಕ್ಕೆ ಸರಿಯಾಗಿ ರಮೇಶ್ ಕಾಲೇಜಿನಿಂದ ಹೊರಬಂದ. ಅವನನ್ನು ನೋಡಿದ ಜಾನಕಿ ಕರೆದಳು, ಸರ್, ಒಂದ್ನಿಮಿಷ, ನಾನು ನಿಮ್ಮ ಜೊತೆ ಮಾತಾಡಬೇಕು. ಕೇಳಿದರೂ ಕೇಳದ ಹಾಗೆ ಮುಂದೆ ಹೆಜ್ಜೆ ಇಟ್ಟ ರಮೇಶ್. ಸರ್, ನಿಂತ್ಕೊಳ್ಳಿ ಸರ್. ಯಾಕೆ ಕರೆದ್ರೂ ಹಾಗೆ ಹೋಗ್ತಿದ್ದೀರಾ? ಹೇಳಿ ಜಾನಕಿ ಮೇಡಮ್. ಅವಳ ಮುಖ ನೋಡಿ ಮಾತನಾಡದೆ ಎತ್ತಲೋ ಮುಖ ತಿರುಗಿಸಿ ಕೇಳಿದ. ಸರ್, ಯಾಕೆ ಸರ್ ನನ್ನ ಜೊತೆ ನೀವು ಸರಿಯಾಗಿ ಮಾತಾಡ್ತಾನೇ ಇಲ್ಲ? ನನ್ನಿಂದ ಏನಾದರೂ ತೊಂದರೆ ಆಗಿದೆಯಾ ನಿಮಗೆ? ದೈನ್ಯತೆಯಿಂದ ಕೇಳಿದಳು. ಇಲ್ಲ ಮೇಡಮ್, ನಿಮ್ಮಿಂದ ಯಾವ ತೊಂದರೆನೂ ನನಗಿಲ್ಲ. ಮತ್ತ್ಯಾಕೆ ಸರ್ ನನ್ನ ಜೊತೆ ನೀವು ಮೊದಲಿನ ಹಾಗಿಲ್ಲ? ಮೊದಲಿನ ಹಾಗೆ ನಿಮ್ಮ ಜೊತೆ ಇದ್ದರೆ ನನ್ನ ಜೀವಕ್ಕೆ ತೊಂದರೆ ಇದೆ ಮೇಡಮ್ ಎಂದ ರಮೇಶ್. ನನ್ನ ಜೊತೆ ಮಾತಾಡಿದ್ರೆ ನಿಮ್ಮ ಜೀವಕ್ಕೆ ತೊಂದರೆನಾ? ಏನು ಸರ್ ಹಾಗಂದರೆ? ಹೌದು ಮೇಡಮ್, ಮದುವೆಗೂ ಮೊದಲು ನಿಮ್ಮನ್ನು ಇಷ್ಟಪಟ್ಟಿರೋ ಹುಡುಗ ನನ್ನನ್ನು ಹೊಡೆದಿದ್ದ ಅಂತ ನಿಮಗೆ ಹೇಳಿದ್ದೆ, ನೆನಪಿದೆಯಾ? ಅದಾದಮೇಲೆ ನಿಮ್ಮ ಮದುವೆ ಆಯಿತು, ನಾನು ಅದನ್ನು ಅಲ್ಲಿಗೆ ಮರೆತು ಬಿಟ್ಟೆ. ಆದರೆ ಬೇಸರ ತೋರುವಂತೆ ಮುಖ ಮಾಡಿ ನೋವಿನಲ್ಲಿ ಹೇಳುವಂತೆ ನಾಟಕ ಮಾಡಿದ ರಮೇಶ್.
ಆದರೆ ಏನಾಯಿತು ಸರ್ ಹೇಳಿ? ಆದರೆ ನಿಮ್ಮ ಮದುವೆ ಆದಮೇಲೆ ನಿಮ್ಮ ಜೊತೆ ಮಾತಾಡಬಾರ್ದು ಅಂತಲೂ ಹೇಳಿದ್ದಾರೆ. ಯಾರು ಸರ್ ಹಾಗೆ ಹೇಳಿದ್ದು? ನಿಮ್ಮ ಹಸ್ಬೆಂಡ್ ಶ್ರೀರಾಮ ಮೇಡಮ್ ಎಂದ ರಮೇಶನ ಮಾತಿಗೆ ನಿಂತ ನೆಲವೇ ಕುಸಿದಂತಾಯಿತು ಜಾನಕಿಗೆ. ಸರ್, ಏನು ಹೇಳ್ತಿದ್ದೀರಾ ನೀವು? ಗಾಬರಿಯಲ್ಲಿ ಕೇಳಿದಳು. ಹೌದು ಮೇಡಮ್, ನಿಮ್ಮ ಮದುವೆಗೂ ಮೊದಲು ಶ್ರೀರಾಮನೇ ಹೊಡೆಸಿದ್ದು ಅಂತ ನನಗೂ ಆವಾಗಲೇ ಗೊತ್ತಾಗಿದ್ದು. ಅದಲ್ಲದೆ ಮದುವೆ ಆದಮೇಲೆ ನೀವು ನನ್ನನ್ನು ಮಾತಾಡಿಸೋದು ನೋಡಿದ್ದಾನೆ ಅನಿಸುತ್ತೆ. ಅದಕ್ಕೆ ಕಾಲೇಜಲ್ಲಿ ನಿಮ್ಮ ಜೊತೆ ಮಾತಾಡಬಾರ್ದು ಅಂತ ಹೇಳಿದ್ದಾನೆ ಮೇಡಮ್. ಶ್ರೀ ಹಾಗೆ ಹೇಳಿದಾರಾ? ಇಲ್ಲ ಸರ್, ನೀವು ತಪ್ಪು ತಿಳ್ಕೊಂಡಿರಬೇಕು. ಶ್ರೀ ಹಾಗಿಲ್ಲ. ನನಗೆ ಗೊತ್ತಿತ್ತು ಮೇಡಮ್ ನೀವು ಹೀಗೆ ಹೇಳ್ತೀರಾ ಅಂತ. ಅದಕ್ಕೆ ನಾನು ನಿಮ್ಮ ಜೊತೆ ಮಾತಾಡದೆ ಅಂತರ ಕಾಯ್ದುಕೊಂಡು ಇದ್ದಿದ್ದು. ಮದುವೆ ಆದಮೇಲೆ ನೀವು ಕಾಲೇಜ್ ಬಂದಿದ್ದ ಮೊದಲನೇ ದಿನಾನೇ ಹೇಳಿದ್ದಾನೆ ಮೇಡಮ್. ಹೇಳಿದ್ದಾನೆ ಅಂದರೆ ತಪ್ಪಾಗಬಹುದೇನೋ, ವಾರ್ನ್ ಮಾಡಿದ್ದಾನೆ ಮೇಡಮ್. ಏನಂತ? ಜಾನಕಿ ನನ್ನ ಹೆಂಡತಿ, ಅವಳ ಜೊತೆ ಮಾತಾಡಿದ್ರೆ ಜೀವಂತ ಉಳಿಸೋಲ್ಲ ನಿನ್ನ ಅಂದಿದ್ದಾನೆ ಮೇಡಮ್. ಅವನ ಮಾತು ಕೇಳಿ ದಂಗಾಗಿ ನಿಂತಿದ್ದಳು ಜಾನಕಿ. ಮಾತು ಮುಂದುವರೆಸಿದ ರಮೇಶ್, ನಿಮ್ಮ ಮದುವೆ ಶ್ರೀ ಜೊತೆ ಆದಮೇಲೆ ಅಂದ್ಕೊಂಡೆ ನಾನು ಒಳ್ಳೆ ಹುಡುಗಿಗೆ ಈ ರೌಡಿ ಗಂಟು ಬಿದ್ದಿದ್ದಾನಲ್ಲ ಅಂತ. ನೋಡಿ ಮೇಡಮ್, ನಾನು ಹೀಗೆ ಹೇಳಿದ್ದೀನಿ ಅಂತ ಶ್ರೀರಾಮನಿಗೆ ಹೇಳಬೇಡಿ. ನಿಮ್ಮಿಂದ ನನಗೂ ತೊಂದರೆ ಆಗೋದು ಬೇಡ. ಬರ್ತೀನಿ ಮೇಡಮ್ ಎಂದವನೇ ಅಲ್ಲಿಂದ ನಡೆದ. ಜಗ್ಗ ಹೇಳಿದ ಹಾಗೆ ಕಾದು ಕುಳಿತಿದ್ದ ಅವನ ಸಮಯ ಈಗ ಬಂದಿತ್ತು. ಅದರಂತೆಯೇ ಎಲ್ಲವನ್ನೂ ಮಾಡಿದ ರಮೇಶ್ ತನ್ನ ಆಪತ್ತನ್ನು ತಾನೇ ತಂದುಕೊಂಡ. ರಮೇಶನ ಮಾತುಗಳನ್ನೆಲ್ಲ ಕೇಳಿದ ಜಾನಕಿಗೆ ಮೈಯೆಲ್ಲ ಬೆವರಿತ್ತು. ಶ್ರೀಯ ಮೇಲೆ ಹುಟ್ಟಿದ್ದ ಭಾವನೆಗಳು, ಅವಳಿಗರಿಯದ ಪ್ರೀತಿ ಕ್ಷಣದಲ್ಲೇ ನೆಲಕಚ್ಚಿದ್ದವು. ಈಗವನ ಮೇಲೆ ಎಲ್ಲಿಲ್ಲದ ಕೋಪ ಅವಳಿಗೆ. ಮೊದಲಿಗಿಂತ ಜಾಸ್ತಿಯೇ ಕೋಪ ಬಂದಿತ್ತು. ನಡೆದುಕೊಂಡೇ ತನ್ನ ತಂದೆಯ ಮನೆ ಸೇರಿದ್ದಳು. ಹೇಳದೆ ಬಂದ ಮಗಳನ್ನು ಆದರದಿಂದಲೇ ಸ್ವಾಗತಿಸಿದ್ದರು ರಮೇಶರು. ಶ್ರೀ ಬರುವುದು ಲೇಟಾಗುತ್ತಂತಪ್ಪ, ಅದಕ್ಕೆ ಬಂದೆ ಎಂದವಳು ನೇರ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡು ಅತ್ತುಬಿಟ್ಟಳು ತನ್ನ ಮನ ತಣ್ಣಗಾಗುವವರೆಗೂ. ರಮೇಶ್ರವರು ಗಿರಿಜಾ ಏನೇ ಕೇಳಿದರೂ ಉತ್ತರ ನೀಡದೆ ಬಾಗಿಲು ತೆಗೆಯದೆ ಅಳುತ್ತಿದ್ದಳು. ಅವಳ ವರ್ತನೆ ವಿಚಿತ್ರವೆನ್ನಿಸಿ ಶ್ರೀರಾಮನಿಗೆ ಕಾಲ್ ಮಾಡಿದರು ರಮೇಶ್ರವರು. ಅವರ ಮಾತಿಗೆ 20 ನಿಮಿಷದಲ್ಲಿ ಶ್ರೀ ರಮೇಶ್ರವರ ಮನೆಯಲ್ಲಿದ್ದ. ಅಷ್ಟರಲ್ಲೇ ಅಭಿಯು ಆಫೀಸ್ನಿಂದ ಬಂದಿದ್ದ. ಮಾವ, ಏನಾಯಿತು? ಎಲ್ಲಿ ಜಾನಕಿಯವರು? ಏನಾಯ್ತು ಅವರಿಗೆ? ಅವನ ಗಾಬರಿ ನೋಡಿದರೆ ಗೊತ್ತಾಗುತ್ತಿತ್ತು ಅಲ್ಲಿದ್ದವರಿಗೆ ಜಾನಕಿಯ ಮೇಲಿನ ಶ್ರೀಯ ಪ್ರೀತಿ.
ಗೊತ್ತಿಲ್ಲಪ್ಪ ಶ್ರೀ ಏನಂತ. ಕಾಲೇಜಿಂದ ಬಂದೋಳು ನೀನು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ರೂಮ್ಗೆ ಹೋಗಿ ಬಾಗ್ಲು ಹಾಕ್ಕೊಂಡು ಒಂದೇ ಸಮನೆ ಅಳ್ತಿದ್ದಾಳಪ್ಪ ಆತಂಕದಲ್ಲಿ ಹೇಳಿದರು ರಮೇಶ್ರವರು. ಹೌದಾ ಎಂದು ಜಾನಕಿಯನ್ನು ನೋಡಲು ಮುಂದೆ ಹೆಜ್ಜೆ ಇಟ್ಟನಷ್ಟೇ. ಜಾನಕಿ ಅವನ ಮುಂದೆ ಬಂದು ನಿಂತಳು. ಅವಳ ಕಣ್ಣುಗಳು ಅತ್ತು ಅತ್ತು ದಪ್ಪಗಾಗಿದ್ದವು. ಮುಖವೆಲ್ಲ ಕೆಂಪಾಗಿತ್ತು. ಅವಳನ್ನು ನೋಡಿ ಸಂಕಟ ಶ್ರೀರಾಮನಿಗೆ. ಜಾನಕಿಯವರೇ, ಏನಾಯಿತು? ಯಾರು ಏನು ಮಾಡಿದ್ರು? ಕೂದಲು ಮೇಲೇರಿಸಿ ಕೇಳಿದ. ಅವನ ಮುಖದ ಆತಂಕ ಅವಳ ಮೇಲಿನ ಕಾಳಜಿ ತೋರಿಸುತ್ತಿತ್ತು. ನನಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಏನೂ ಮಾಡೋಲ್ಲ ಮಿಸ್ಟರ್ ಶ್ರೀ. ನೀನೇ ನೀನೇ ಎಲ್ಲನೂ ಮಾಡೋದು. ನಾನು ಅಳೋದು, ನೋವು ಅನುಭವಿಸೋದು ಎಲ್ಲ ನಿನ್ನಿಂದಾನೇ ಜೋರಾಗಿ ಚೀರುವ ಧ್ವನಿಯಲ್ಲಿ ಹೇಳಿದಳು ಜಾನಕಿ. ಮಾತುಗಳು ಏಕವಚನಕ್ಕೆ ತಿರುಗಿದ್ದವು. ಅವಳ ಮಾತಿಗೆ ಶ್ರೀರಾಮ ಕಲ್ಲಿನಂತೆ ನಿಂತುಬಿಟ್ಟ. ಅಲ್ಲಿದ್ದ ಎಲ್ಲರಿಗೂ ಜಾನಕಿ ಏನು ಹೇಳುತ್ತಿದ್ದಾಳೆಂದು ಅರ್ಥವಾಗಲಿಲ್ಲ. ಜಾನು, ಏನು ಹೇಳ್ತಿದೀಯಾ ನೀನು? ರಮೇಶ್ರವರು ಕೇಳಿದರು. ಹೌದು ಅಪ್ಪ, ಮದುವೆಗೂ ಮೊದಲು ಮದುವೆ ಆದಮೇಲೆ ನಾನು ಅನುಭವಿಸಿದ್ದೆಲ್ಲ ನೋವು ಇವನಿಂದಾನೆ, ಎಲ್ಲ ಈ ಕೆಟ್ಟ ರೌಡಿಯಿಂದ ತನ್ನ ತಂದೆಯ ಮುಖ ನೋಡಿ ಹೇಳಿದಳು. ಜಾನಕಿ, ಏನು ಮಾತಾಡ್ತಿದೀಯ ಅನ್ನೋ ಎಚ್ಚರ ಇದೆಯಾ ನಿನಗೆ? ಜೋರು ಮಾಡಿದ ಅಭಿ. ಅಣ್ಣ, ಅಪ್ಪ, ನಿಮಗೆ ಗೊತ್ತಿಲ್ಲದಿರೋ ಸತ್ಯನೆಲ್ಲ ಈಗ ಹೇಳ್ತೀನಿ ಕೇಳಿ. ಇಲ್ಲಿ ನಿಂತಿದ್ದಾನಲ್ಲ ಈ ರೌಡಿ, ಇವನಿಗೆ ನಾನು ಅಂದರೆ ಜೀವ ಅಂತೆ. ಅದಕ್ಕೆ ನಾನು ಮದುವೆ ಆಗೋಕ್ಕೆ ಅಂತ ಇವನು ಏನೇನು ಮಾಡಿದಾನೆ ಅಂತ ನಿಮಗೆ ಗೊತ್ತಾ? ಇಲ್ಲ, ನಿಮಗೆಲ್ಲ ಗೊತ್ತಿರೋಕ್ಕೆ ಹೇಗೆ ಸಾಧ್ಯ? ಯಾಕಂದರೆ ನಾನು ನಿಮಗೆ ಯಾರಿಗೂ ಹೇಳೇ ಇಲ್ಲ. ಮೊದಲನೇದ್ದು, ನನಗೆ ಪ್ರತಿದಿನ ಕಾಲೇಜಲ್ಲಿ ಪತ್ರ ಬರೆದಿಟ್ಟು ಅದರ ಜೊತೆ ಒಂದು ಹೂವಿಟ್ಟು ನಿನ್ನನ್ನು ಪ್ರೀತಿಸುವವ ಎಂದ. ಆಗ ನನಗೆ ಗೊತ್ತಿರಲಿಲ್ಲ ಅದು ಇವನೇ ಅಂತ. ದಿನಾನೂ ನಾನು ಯಾರು ಈ ಕೆಲಸ ಮಾಡ್ತಿರೋದು ಅಂತ ಹುಡುಕ್ತಿದ್ದೆ. ಆದರೆ ಪ್ರತಿದಿನ ಕಾಲೇಜಿಗೆ ಬರೋ ಇವನ ಮೇಲೆ ನನ್ನ ದೃಷ್ಟಿನೇ ಹೋಗಲಿಲ್ಲ. ಯಾಕಂದರೆ ಇವನೊಬ್ಬ ರೌಡಿ, ಯಾವಾಗಲೂ ಹೊಡೆಯೋದು, ತನ್ನ ಹಠ ಸಾಧಿಸೋದೇ ಇವನ ಕೆಲಸ. ಇವನನ್ನು ನೋಡೋಕ್ಕೂ ಅಸಹ್ಯ ಅನಿಸೋದು ನನಗೆ ಆಗ ಎಂದವಳನ್ನು ತಡೆದ ಶ್ರೀ. ಜಾನಕಿಯವರೇ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರ. ನಾನು ಪತ್ರನ ಪ್ರತಿದಿನ ಇಟ್ಟಿಲ್ಲ ಕೋಪಗೊಂಡಿದ್ದ ಅವ ಅವಳು ರೌಡಿ ಎಂದ ಮಾತಿಗೆ. ಹೌದಾ, ಒಂದು ನಿಮಿಷ ಇರಿ, ಬಂದೆ ಎಂದವಳೇ ತನ್ನ ಕೋಣೆಗೆ ನಡೆದು ಅಂದು ತನ್ನ ಬ್ಯಾಗಿನಲ್ಲಿ ತೆಗೆದಿಟ್ಟಿದ್ದ ಎರಡು ಪತ್ರದ ಜೊತೆ ಶ್ರೀ ಕೊಟ್ಟಿದ್ದ ಇಂಕ್ ಪೆನ್ ಹಿಡಿದು ಬಂದಳು. ನೋಡಿ ಈ ಪತ್ರನ. ಪ್ರೀತಿಯ ಜಾನಕಿಯವರಿಗೆ. ಇದು ನೀನು ಬರೆದಿರೋದಲ್ವಾ? ಇದ್ರ ಜೊತೆ ಈ ಪೆನ್ ಇಟ್ಟಿದ್ದು ನೀನೇ ಅಲ್ವಾ? ಕೇಳಿದಳು ಅವನ ಮುಂದೆ ಹಿಡಿದು.
ಹೌದು, ಇದು ನಾನೇ ಇಟ್ಟಿದ್ದು. ಆದರೆ ನೀವು ಹೇಳಿದ ಹಾಗೆ ಪ್ರತಿದಿನ ನಾನು ಪತ್ರ ಇಟ್ಟಿಲ್ಲ. ಯಾವ ಹೂವಿನ ಬಗ್ಗೆನೂ ನನಗೆ ಗೊತ್ತಿಲ್ಲ. ದೃಢವಾಗಿತ್ತು ಅವನ ಮಾತು. ಛೀ, ಎಷ್ಟು ಸುಳ್ಳು ಹೇಳ್ತೀಯ ನೋಡು, ನಮ್ಮ ಕಣ್ಮುಂದೆನೇ. ಈಗ ತಾನೇ ಹೇಳಿದೆ ಈ ಪತ್ರ ನಾನೇ ಇಟ್ಟಿದ್ದು ಅಂತ, ಕ್ಷಣದಲ್ಲೇ ಇಲ್ಲ ಇಟ್ಟಿಲ್ಲ ಅಂತಿದೀಯಾ. ಜಾನಕಿಯವರೇ, ಈ ಪತ್ರ ಪೆನ್ನು ನಾನೇ ಇಟ್ಟಿರೋದು ಅನ್ನೋದು ಎಷ್ಟು ನಿಜಾನೋ ಹಾಗೆ ಪ್ರತಿದಿನ ನಾನು ಪತ್ರ ಹೂವು ಇಟ್ಟಿಲ್ಲ ಅನ್ನೋದು ಅಷ್ಟೇ ನಿಜ. ಹೌದಾ? ಮತ್ತೆ ಈ ಪತ್ರನ ಅವತ್ತು ನಮ್ಮ ಮನೆಗೆ ಬರೋ ಚಿಕ್ಕ ಹುಡುಗನ ಕೈಲಿ ಕೊಟ್ಟು ಕಳಿಸಿದ್ದು? ಕೈಯಲ್ಲಿದ್ದ ಇನ್ನೊಂದು ಪತ್ರವನ್ನು ಅವನ ಮುಂದೆ ಹಿಡಿದಳು. ಅದನ್ನು ತೆಗೆದುಕೊಂಡ ಶ್ರೀ ಓದಿದ. ನನಗೆ ನೀನೇ ಬೇಕು, ನಿನ್ನನ್ನೇ ಪ್ರೀತಿಸುವವ. ಜಾನಕಿಯವರೇ, ಇದನ್ನು ನಾನು ಬರದೇ ಇಲ್ಲ ಹೇಳಿದ ಜೋರಾಗಿ. ಅವನಿಗೂ ಎಲ್ಲ ಗೊಂದಲವೇ ಆಗಿತ್ತು. ಸುಳ್ಳು ಹೇಳಬೇಡ ಶ್ರೀ, ಈ ಥರ ಪತ್ರ ಬರೆದಿಡೋದೇ ಅಲ್ವಾ ನಿನ್ನ ಕೆಲಸ ಎಂದವಳು ರಮೇಶ್ರನ್ನು ನೋಡುತ್ತಾ. ಅಪ್ಪ, ನಾನು ಯಾವಾಗ ಇವನನ್ನು ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ನೋ ಆವಾಗ ಈ ಮನುಷ್ಯ ನನಗೆ ತೊಂದರೆ ಕೊಟ್ಟಿರೋದು ಅಷ್ಟಿಷ್ಟಲ್ಲ. ಹುಡುಗರನ್ನ ಬಿಟ್ಟು ಹೆದರಿಸೋದು, ಹೊಡೆಸೋದು, ಒಂದ ಎರಡ ಇವನು ಮಾಡಿದ್ದು. ಯಾರ ಮುಂದೆನೂ ಹೇಳದೆ ನರ್ಕ ಅನುಭವಿಸಿದ್ದೀನಿ ನಾನು. ಅವಳ ಕಣ್ಣಿಂದ ನೀರು ಸುರಿಯುತ್ತಲೇ ಇತ್ತು. ಜಾನಕಿಯವರೇ, ನೀವು ನನ್ನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂದಮೇಲೆ ನಾನು ಮನೆ ಬಿಟ್ಟು ಹೊರಗೆ ಬಂದಿಲ್ಲ ಅಂದಮೇಲೆ ನಿಮಗೆ ಹೇಗೆ ತೊಂದರೆ ಕೊಡ್ತೀನಿ? ಕೊಂಚ ಕೋಪದಲ್ಲಿದ್ದರೂ ಸ್ವಲ್ಪ ಸಮಾಧಾನದಲ್ಲೇ ಹೇಳಿದ ಶ್ರೀ ಕೂದಲು ಮೇಲೇರಿಸಿ ನಿಂತ. ಹಾಂ, ನೀನು ಮನೆ ಬಿಟ್ಟು ಹೊರಗೆ ಬಂದಿಲ್ಲ, ನಿನ್ನ ಕೈ ಕೆಳಗಿರೋ ಹುಡುಗರನ್ನು ಕಳಿಸಿ ನಿನಗೆ ಆಗಬೇಕಾಗಿದ್ದ ಕೆಲಸ ಮಾಡಿಸಿದೀಯಾ ಅಷ್ಟೇ. ಜಾನಕಿಯವರೇ, ನಾನೇನೂ ಮಾಡಿಲ್ಲ, ಯಾವ ಹುಡುಗರನ್ನು ನಾನು ಕಳಿಸಿಲ್ಲ, ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಕೋಪದಲ್ಲೂ ಗಟ್ಟಿಯಾಗಿದ್ದವು ಅವನ ಮಾತುಗಳು. ಜಾನಕಿ, ಏನಮ್ಮ ಹೇಳ್ತಿದ್ಯಾ ನೀನು? ನಮಗೆ ಒಂದು ಅರ್ಥ ಆಗ್ತಿಲ್ಲಮ್ಮ ಕೇಳಿದರು ರಮೇಶ್ರವರು. ಅಪ್ಪ, ಈ ರೌಡಿ ಗುಣ ಏನು ಅಂತ ಗೊತ್ತಾ ಅಪ್ಪ ನಿಮಗೆ? ಇವನು ಇಷ್ಟಪಟ್ಟಿದ್ದನ್ನು ಹಠ ಮಾಡಿ ಆದರೂ ಪಡ್ಕೊಳ್ಳೋದೇ ಇವನ ಗುಣ. ಯಾವಾಗ ನಾನು ಇವನ ಜೊತೆ ಮದುವೆ ಆಗೋಕೆ ಇಷ್ಟ ಇಲ್ಲ ಅನ್ನೋ ಆವಾಗ ಇವನ ಕೈ ಕೆಳಗಿರೋ ಹುಡುಗರನ್ನು ಕಳಿಸಿ ನನಗೆ ರೋಡ್ನಲ್ಲಿ ಹೆದರಿಸಿದ. ಜಾನಕಿಯವರೇ, ಈ ಥರ ನಾನೇನೂ ಮಾಡಿಲ್ಲ ಸ್ವಲ್ಪ ಏರು ಧ್ವನಿಯಲ್ಲೇ ಹೇಳಿದ. ಈಗವನ ಕೋಪ ಅವನ ಮಾತಿನಲ್ಲಿ ಸ್ಪಷ್ಟವಾಗಿತ್ತು. ಅವತ್ತು ದಾರೀಲಿ ಯಾರೋ ಪೋಲಿ ಹುಡುಗರು ನನ್ನನ್ನು ಕಾಡಿಸಿದ್ರು ಅಂತ ಹೊಡೆದಿದ್ದು ನೀನೇ ಅಲ್ವಾ? ಅವ್ರ ಮುಂದೆ ನಾನು ಅವರ ಅತ್ತಿಗೆ ಕ್ಷಮೆ ಕೇಳಿ ಹೋಗಿ ಅಂತ ಹೇಳಿ ಕಳಿಸಿದ್ದು ನೀನೇ ಅಲ್ವಾ? ಹೌದು, ಅದು ನಾನೇ. ಅವತ್ತು ಅವರು ನಿಮ್ಮನ್ನು ಕಾಡಿಸಿದ್ದು ನೋಡಿ ನನಗೆ ಸುಮ್ಮನಿರೋಕ್ಕಾಗಲಿಲ್ಲ, ಅದಕ್ಕೆ ನಿಮ್ಮ ಹತ್ರ ಕ್ಷಮೆ ಕೇಳೋಕ್ಕೆ ಹೇಳಿದ್ದೆ ಅವರಿಗೆಲ್ಲ.
ಹಾಂ, ಹಾಗೆ ಹುಡುಗರನ್ನ ಕಳಿಸಿ ನಮ್ಮ ಅಣ್ಣನ್ನೇ ಮದುವೆ ಆಗೋಲ್ವಾ ನೀನು ಅಂತ ಹೆದರ್ಸೋಕೆ ಹೇಳಿದ್ದು ನೀನೇ. ಅದಾದ ಮೇಲೆ ಆ ಪತ್ರ ಬರೆದು ನಮ್ಮನೆ ಹತ್ರ ಬಂದು ಚಿಕ್ಕ ಹುಡುಗನ ಕೈಲಿ ಕೊಟ್ಟು ಕಳಿಸಿದ್ದು ನೀನೇ. ಆದರೆ ಇದ್ಯಾವುದಕ್ಕೂ ನಾನು ನಿನಗೆ ಏನೂ ಉತ್ತರ ಕೊಡಲಿಲ್ಲ. ಆವಾಗ ನೀನು ಟಾರ್ಗೆಟ್ ಮಾಡಿದ್ದು ನನ್ನ ಜೊತೆ ಇರೋರನ್ನು, ಅಂದರೆ ನನ್ನ ಕುಟುಂಬನ, ನನ್ನ ಜೊತೆ ಕೆಲಸ ಮಾಡೋ ರಮೇಶ್ ಸರನ್ನು. ಜಾನಕಿಯವರೇ, ನಾನು ಯಾರನ್ನೂ ಟಾರ್ಗೆಟ್ ಮಾಡಿಲ್ಲ. ನಿಮ್ಮ ಕುಟುಂಬ ನನ್ನ ಕುಟುಂಬನೂ ಹೌದು ಅಂದಮೇಲೆ ನಾನ್ಯಾಕೆ ಅವರನ್ನು ಟಾರ್ಗೆಟ್ ಮಾಡಲಿ? ಇನ್ನು ಆ ರಮೇಶ್ ಸರ್ ಸುದ್ದಿಗೆ ನಾನು ಹೋಗೋದೇ ಇಲ್ಲ. ನನಗೂ ಅವ್ರಿಗೂ ಸಂಬಂಧನೇ ಇಲ್ಲ. ರಮೇಶ್ ಸರ್ ನನ್ನ ಜೊತೆ ಕ್ಲೋಸಾಗಿ ಮಾತಾಡೋದನ್ನು ನೋಡಿ ನಿನ್ನ ಹುಡುಗರನ್ನು ಬಿಟ್ಟು ಅವರನ್ನು ಹೊಡೆಸಿಲ್ವಾ ನೀನು ಎಂದವಳೇ ತನ್ನ ತಂದೆಯ ಹತ್ತಿರ ಬಂದು, ಅಪ್ಪ, ಅವತ್ತು ನೀವು ನಾನು ವಾಕಿಂಗ್ ಅಂತ ಹೋದಾಗ ಒಂದು ಜೀಪ್ ಜೋರಾಗಿ ಬಂತು, ಅದಕ್ಕೆ ನೀವು ಬಿದ್ದಿದ್ದು. ಆ ಜೀಪ್ ಬೇರೆ ಯಾರದ್ದು ಅಲ್ಲ, ಈ ರೌಡಿದೆ. ನಿಮಗೆಲ್ಲ ತೊಂದರೆ ಕೊಟ್ಟು ನನ್ನನ್ನು ಮದುವೆಗೆ ಒಪ್ಸೋ ಪ್ಲ್ಯಾನ್ ಮಾಡಿದ್ದು ಇವನೇ. ಅವನ ಪ್ಲ್ಯಾನ್ ಹಾಗೆಯೇ ನಮ್ಮಿಬ್ಬರ ಮದುವೆನೂ ಆಯಿತು. ಆದರೆ ಮದುವೆ ಆದಮೇಲೆ ಈ ಮನುಷ್ಯ ಹೇಗಿದ್ದ ಅಂದರೆ ಹೆಸರಿಗೆ ತಕ್ಕ ಹಾಗೆ ಶ್ರೀರಾಮ್ ಚಂದ್ರನೇನೋ ಅನ್ನಬೇಕು ಹಾಗಿದ್ದ. ಇವನು ಇರೋದು ನೋಡಿ ನಾನೇ ಇವನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀನೇನೋ ಅಂದ್ಕೊಂಡಿದ್ದೆ. ಆದರೆ ಇಲ್ಲ, ನಾನು ಸರಿಯಾಗೇ ಇದ್ದೀನಿ. ಈ ಮನುಷ್ಯ ರೌಡಿನೇ, ಅದು ನನಗೆ ಇವತ್ತು ಸರಿಯಾಗಿ ಗೊತ್ತಾಯಿತು. ಅಂದರೆ ಏನು ಅರ್ಥ ಜಾನು? ಕೇಳಿದ ಅಭಿ. ಮದುವೆ ಆದಮೇಲೆ ರಮೇಶ್ ಸರ್ಗೆ ಏನು ಹೇಳಿದಾನೆ ಗೊತ್ತಾ ಅಣ್ಣ ಇವನು? ಜಾನಕಿ ನನ್ನ ಹೆಂಡತಿ, ಅವಳ ಜೊತೆ ಮಾತಾಡಿದ್ರೆ ಜೀವಂತ ಉಳಿಸಲ್ಲ ನಿನ್ನ ಅಂತ ಅವರಿಗೆ ವಾರ್ನ್ ಮಾಡಿದ್ದಾನೆ. ಅದಕ್ಕೆ ಅನ್ಕೋತಿದ್ದೆ ಮದುವೆ ಆದಾಗಿನಿಂದ ಯಾಕೆ ರಮೇಶ್ ಸರ್ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ ಅಂತ. ಅದು ಇವತ್ತು ನಾನು ರಮೇಶ್ ಸರ್ನ ಕೇಳಿದ ಮೇಲೆ ಗೊತ್ತಾಯಿತು. ಏನು ರಮೇಶ್ ಸರ್ ಹೇಳಿದ್ರಾ ನಿಮ್ಗೆ ಹಾಗಂತ? ಕೇಳಿದ ಶ್ರೀ. ಹಾಂ, ಅವರೇ ಹೇಳಿದ್ದು. ಕೆನ್ನೆಯ ಮೇಲೆ ಹರಿಯುತ್ತಿದ್ದ ಕಣ್ಣೀರನ್ನು ಒರೆಸಿದಳು. ಜಾನಕಿಯವರೇ, ಹೇಳ್ತಿದ್ದೀನಿ ಕೇಳಿ. ಈ ಪೆನ್ ಜೊತೆ ಈ ಪತ್ರ ಇಟ್ಟಿದ್ದು ನಾನೇ. ಆದರೆ ಇದೆಲ್ಲ ನೀನೇ ಬೇಕು ಅಂತ ಇದನ್ನು ನಾನು ಯಾವ ಹುಡುಗನ ಕೈಯಲ್ಲೂ ಕೊಟ್ಟು ಕಳಿಸಿಲ್ಲ. ಇನ್ನೂ ಅವತ್ತು ಆ ಹುಡುಗರು ನಿಮ್ಮನ್ನು ಕಾಡಿಸಿದ್ರು ಅಂತ ನಾನು ಹೊಡೆದಿದ್ದು ನಿಜ. ಆದರೆ ಯಾವ ಹುಡುಗರನ್ನು ಕಳಿಸಿ ನಿಮಗೆ ನಾನು ಹೆದರಿಸಿಲ್ಲ, ರಮೇಶ್ ಸರ್ಗೆ ಹೊಡೆಸಿಲ್ಲ, ಅವ್ರಿಗೆ ಕಾಲೇಜಲ್ಲಿ ನಿಮ್ಮ ಜೊತೆ ಮಾತಾಡಬಾರ್ದು ಅಂತ ಹೆದರಿಸಿಲ್ಲ. ಅಷ್ಟೇ ಯಾಕೆ, ಮಾವಯ್ಯ ನನಗೆ ತಂದೆ ಸಮಾನ, ಅವರಿಗೆ ತೊಂದರೆ ಕೊಡೋ ಯೋಚನೆನೂ ನಾನು ಮಾಡಿಲ್ಲ ಎಂದ ಒಂದೇ ಉಸಿರಿನಲ್ಲಿ. ಎಷ್ಟು ಅಂತ ಸುಳ್ಳು ಹೇಳ್ತೀಯಾ ಶ್ರೀ? ಇಷ್ಟೆಲ್ಲ ನಿಜ ಗೊತ್ತಾದ ಮೇಲೂ ಸುಳ್ಳು ಹೇಳ್ತಿದೆಯಲ್ಲ, ಛೀ ಎಂದು ಮುಖ ತಿರುಗಿಸಿದಳು. ಕೋಪದಲ್ಲಿ ಮುಂದೆ ಬಂದು ಅವಳ ತೋಳು ಹಿಡಿದ ಶ್ರೀ, ಇದನ್ನು ನಾನು ಮಾಡಿಲ್ಲ ಜಾನಕಿಯವರೇ, ಅರ್ಥ ಮಾಡ್ಕೊಳ್ಳಿ, ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಎಂದ ಕಣ್ಣು ದೊಡ್ಡದು ಮಾಡಿ. ಅವನ ತಾಳ್ಮೆಯ ಕಟ್ಟೆ ಒಡೆದಿತ್ತು.
ಕೈ ಬಿಡು ಶ್ರೀ, ನೀನು ರೌಡಿ ಅಂತ ಗೊತ್ತಿದ್ರೂ ನಾನು ನಿನ್ನನ್ನು ಮದುವೆ ಆಗಿದ್ದು ನನ್ನ ತಪ್ಪು ಎಂದಳು ತನ್ನ ಕೈ ಅವನಿಂದ ಬಿಡಿಸಿಕೊಂಡು. ಕೂದಲು ಮೇಲೇರಿಸಿ ಅವಳನ್ನೇ ನೋಡಿದ ಶ್ರೀ. ಅವಳ ಮಾತುಗಳು ಅವನ ಮನಸ್ಸಿನಲ್ಲಿನ ಪ್ರೀತಿಯನ್ನು ಅವಮಾನಿಸುತ್ತಿದ್ದವು. ಜಾನಕಿ, ಇಷ್ಟೆಲ್ಲ ಆಗಿದ್ರೂ ನೀನು ನಮಗ್ಯಾಕೆ ಒಂದು ಮಾತು ಹೇಳಿಲ್ಲ? ಕೇಳಿದರು ರಮೇಶ್ರವರು. ಹೇಳೋಕೆ ಬಂದಾಗಲೆಲ್ಲ ನನಗೆ ನೀವು ನನ್ನ ಮೇಲಿಟ್ಟಿರೋ ಪ್ರೀತಿ ಕಟ್ಟಾಕ್ತಿತ್ತು ಅಪ್ಪ. ಅಣ್ಣನಿಗೂ ಹೇಳಬೇಕು ಅಂದ್ಕೊಂಡೆ, ಆಗಲಿಲ್ಲ. ಆದರೆ ಯಾವಾಗ ಈ ಶ್ರೀ ನಿಮ್ಮ ಮೇಲೆ ಜೀಪ್ ಹತ್ಸೋಕೆ ಬಂದ್ನೋ ಆವಾಗ ನಾನು ಹೆದರಿಬಿಟ್ಟೆ. ಇಷ್ಟೆಲ್ಲ ಮಾಡಿದ ಮೇಲೂ ನಾನು ಇವನನ್ನು ಮದುವೆ ಆಗೋಕ್ಕೆ ಒಪ್ಪಲಿಲ್ಲ. ಅಂದರೆ ಎಲ್ಲಿ ನಿಮಗೆಲ್ಲ ತೊಂದರೆ ಕೊಡ್ತಾನೋ ಅಂದ್ಕೊಂಡು ಈ ರೌಡಿನ ಮದುವೆ ಆಗೋಕ್ಕೆ ಒಪ್ಪಿದ್ದು ನಾನು ಎಂದವಳೇ ಅಳುತ್ತಾ ಅಲ್ಲೇ ಇದ್ದ ಸೋಫಾದಲ್ಲಿ ಕುಸಿದು ಕುಳಿತಳು. ಅಂದರೆ ನೀವು ನನ್ನನ್ನು ಮದುವೆ ಆಗಿದ್ದು? ಕೇಳಿದ ಶ್ರೀ. ನಮ್ಮ ಮನೆಯಲ್ಲಿ ಒಪ್ಪಿಸಿದ್ರು ಅಂತಾನೂ ಅಲ್ಲ, ಅಥವಾ ನಿನ್ನ ಮೇಲೆ ಪ್ರೀತಿ ಇದೆ ಅಂತಾನೂ ಅಲ್ಲ. ಹೇಳಬೇಕಂದ್ರೆ ನನಗೆ ನಿಮ್ಮ ಮೇಲೆ ಯಾವುದೇ ರೀತಿ ಭಾವನೆಗಳೇ ಇರಲಿಲ್ಲ. ಯಾಕಂದರೆ ನೀನೊಬ್ಬ ರೌಡಿ, ನಿನ್ನ ಹಠಕ್ಕೋಸ್ಕರ ಇನ್ನೊಬ್ಬರ ಭಾವನೆಗಳನ್ನ ಬಲಿ ಕೊಡೋನು ನೀನು. Is it clear mister Sriramachandra ಎಂದಳು ಗಟ್ಟಿಯಾಗಿ ಅವನ ಮುಖ ದಿಟ್ಟಿಸಿ. ಅವಳನ್ನೇ ನೋಡುತ್ತಿದ್ದ ಶ್ರೀರಾಮ. ತಪ್ಪು ಮಾಡದೆ ಯಾರ ಮುಂದೆಯೂ ತಲೆ ತಗ್ಗಿಸಲಾರ ಅವ. ಅಲ್ಲಿ ನಿಲ್ಲದೆ ಹೊರಬಂದು ತಂದಿದ್ದ ತನ್ನ ಜೀಪ್ ಏರಿ ಹೊರಟ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.